ರಾಗ ಮಾಯಾಮಾಲವ ಗೌಲ, ಮೇಳಕರ್ತ ರಾಗಂ, ತಾಳಂ ಆದಿತಾಳಂ. ನಮ್ಮ ಒಂದು ರಿಲೇಟಿವ್ಸ್ ಮಗು, ಗುರುಜಿ ನಿಮ್ಗೆ ಇದ್ರ ಬಗ್ಗೆ ಏನಾದರೂ ನಾಲೆಡ್ಜ್ ಇದ್ದರೆ ಸ್ವಲ್ಪ ನಿಮಗೆ ಗೊತ್ತಂತಹದ್ದೇನಾದರೂ ಇದ್ದರೆ ತಿಳಿಸ್ಕೊಡಿ ಅಂತ ಫೋನ್ ಮಾಡಿ ಕೇಳಿತ್ತು. ಅದಕ್ಕೋಸ್ಕರ ನನಗೆ ತಿಳಿದಂತಹ ಅಲ್ಪ ಜ್ಞಾನವನ್ನು ಆ ಮಗುಗೋಸ್ಕರ. ಸಾ ರಿ ಗ ಮ ಪ ದ ನಿ ಸಾ, ಸಾ ನಿ ದ ಪ ಮ ಗ ರಿ ಸಾ. ಇದು ಸ್ಟೆಪ್ 1. ಸ್ಟೆಪ್ 2, ಸಾ ರಿ ಸಾ ರಿ ಸಾ ರಿ ಗ ಮ ಸಾ ರಿ ಗ ಮ ಪ ದ ನಿ ಶ, ಸಾ ನಿ ಸಾ ನಿ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಸಾ. ಇದು ಸೆಕೆಂಡ್ ಸ್ಟೆಪ್ಸು. ಮೂರನೇ ಸ್ಟೆಪ್ಸ್ ಬಂದು ಸಾ ರಿ ಗ ಸಾ ರಿ ಗ ಸಾ ರಿ ಸಾ ರಿ ಗ ಮ ಪ ದ ನಿ ಸ, ಸಾ ನಿ ದ ಸಾ ನಿ ದ ಸಾ ನಿ ಸಾ ನಿ ದ ಪ ಮ ಗ ರಿ ಶ. ಇದು ಮೂರನೇ step, third steps. Fourth steps ಬಂದು ಸಾ ರಿ ಗ ಮ ಸಾ ರಿ ಗ ಮ ಸಾ ರಿ ಗ ಮ ಪ ದ ನಿ ಸ, ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರಿ ಶ. ಇದು ಫೋರ್ ಸ್ಟೆಪ್ಸು. ಫಿಫ್ತ್ ಸ್ಟೆಪ್ಸ್ ಬಂದು ಸಾ ರಿ ಗ ಮ ಪ ಸಾ ರಿ ಸಾ ರಿ ಗ ಮ ಪ ದ ನಿ ಸ, ಸಾ ನಿ ದ ಪ ಮ ಸಾ ನಿ ಸ ನಿ ದ ಪ ಮ ಗ ರಿ ಶ. ಇದು ಫಿಫ್ತ್ ಸ್ಟೆಪ್ಸು. ಸಿಕ್ಸ್ ಸ್ಟೆಪ್ಸ್ ಬಂದು ಸ ರಿ ಗ ಮ ಪ ದ ಸ ರಿ ಸ ರಿ ಗ ಮ ಪ ದ ನಿ ಶ ಸ ನಿ ದ ಪ ಮ ಗ ಸ ನಿ ಸ ನಿ ದ ಪ ಮ ಗ ರಿ ಸ. ಇದು ಸಿಕ್ಸ್ ಸ್ಟೆಪ್ಸು. ಸೆವೆನ್ ಸ್ಟೆಪ್ಸು ಸ ರಿ ಗ ಮ ಪ ದ ನಿ ಸ ರಿ ಗ ಮ ಪ ದ ನಿ ಶ ಸ ನಿ ದ ಪ ಮ ಗ ರಿ ಸ ನಿ ದ ಪ ಮ ಗ ರಿ ಸ. ಇದು ಸೆವೆನ್ ಸ್ಟೆಪ್ಸು. ಸೊ.